ನಮಸ್ಕಾರ ಎಲ್ಲರಿಗೂ, Shree Ramana Sevaka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನೀವು ಸೆಲ್ಫ್ ಲವ್ ಅಫರ್ಮೇಷನ್ಸ್ನ ಕೇಳ್ತಾ ಇದ್ದೀರಿ. ಸ್ವಯಂ ಪ್ರೀತಿಯ ಸಕಾರಾತ್ಮಕ ಸೂಚನೆಗಳಿವು. ನಾನು ನನಗೆ ನಿರ್ವಿಭಾಗವಾಗಿ ಪ್ರೀತಿ ಮತ್ತು ಗೌರವವನ್ನು ನೀಡುತ್ತೇನೆ. ನಾನು ನನ್ನ ಸಂಪೂರ್ಣತೆಯನ್ನು ನಿರ್ವಿಘ್ನವಾಗಿ ಸ್ವೀಕರಿಸುತ್ತೇನೆ. ನಾನು ನನ್ನಲ್ಲಿ ಪ್ರೀತಿ ಮತ್ತು ಶ್ರೇಷ್ಠತೆಯನ್ನು ಪೋಷಿಸುತ್ತೇನೆ. ನಾನು ನನಗೆ ಪ್ರೀತಿಯ ಮತ್ತು ಶಾಂತಿಯ ಹರಕೆ ನೀಡುತ್ತೇನೆ. ನಾನು ನನ್ನ ದೋಷಗಳೊಂದಿಗೆ ಸಹಿತ ಪ್ರೀತಿಯ ಪಾತ್ರನು. ನಾನು ಪ್ರೀತಿಯುಳ್ಳ ವ್ಯಕ್ತಿ ಮತ್ತು ನಾನು ಅದಕ್ಕೆ ಅರ್ಹನು. ನಾನು ನನ್ನೊಳಗಿನ ಶ್ರೇಷ್ಠತೆಯನ್ನು ಗುರುತಿಸುತ್ತೇನೆ. ನಾನು ಪ್ರೀತಿಯಿಂದ ಮತ್ತು ಶ್ರದ್ಧೆಯಿಂದ ನನ್ನನ್ನು ಸ್ವೀಕರಿಸುತ್ತೇನೆ. ನಾನು ನನ್ನ ಆಂತರಿಕ ಶಕ್ತಿ ಮತ್ತು ಶ್ರೇಷ್ಠತೆಯನ್ನು ಮೆಚ್ಚಿಕೊಳ್ಳುತ್ತೇನೆ. ನಾನು ನನ್ನ ಜೀವನದ ಪ್ರತಿಯೊಂದು ಭಾಗವನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತೇನೆ. ನಾನು ನನ್ನ ಮನಸ್ಸನ್ನು ಪ್ರೀತಿಯಿಂದ ಪೋಷಿಸುತ್ತೇನೆ. ನನ್ನ ದೇಹ, ಮನಸ್ಸು ಮತ್ತು ಆತ್ಮವು ಸಂಪೂರ್ಣವಾಗಿ ಪ್ರೀತಿಗೆ ಅರ್ಹವಾಗಿದೆ. ನಾನು ಪ್ರೀತಿಯಿಂದ ನನ್ನ ನಿಜವಾದ ಸ್ವರೂಪವನ್ನು ಸ್ವೀಕರಿಸುತ್ತೇನೆ. ನಾನು ಪ್ರೀತಿ ಮತ್ತು ಸ್ವೀಕಾರದ ಶಕ್ತಿಯನ್ನು ಹೊಂದಿದ್ದೇನೆ. ನಾನು ನನ್ನ ಪ್ರೀತಿಯೊಂದಿಗೆ ಹೊಸ ಪ್ರೇರಣೆಯನ್ನು ಕಂಡುಕೊಳ್ಳುತ್ತೇನೆ. ನನ್ನ ದೋಷಗಳು ನನ್ನ ಪ್ರಗತಿಯ ಭಾಗ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಎಲ್ಲ ಅಂಶಗಳನ್ನು ಸ್ವೀಕರಿಸುತ್ತೇನೆ. ನಾನು ನನ್ನ ಆತ್ಮವಿಶ್ವಾಸವನ್ನು ಪ್ರೀತಿಯಿಂದ ಬೆಳೆಸುತ್ತೇನೆ. ನನ್ನ ಪ್ರೀತಿ ನನ್ನ ಆತ್ಮಕ್ಕೆ ಶಕ್ತಿಯ ಉತ್ತೇಜನ ನೀಡುತ್ತದೆ. ನಾನು ಪ್ರೀತಿಯೊಂದಿಗೆ ನನ್ನನ್ನು ಸನ್ಮಾನಿಸುತ್ತೇನೆ. ನಾನು ಪ್ರೀತಿಯೊಂದಿಗೆ ನನ್ನನ್ನು ಪ್ರತಿದಿನ ಉತ್ತಮಗೊಳಿಸುತ್ತೇನೆ. ನನ್ನ ಪ್ರೀತಿ ನನಗೆ ಶಾಂತಿಯನ್ನು ತರುತ್ತದೆ. ನಾನು ನನ್ನ ಪ್ರೀತಿಯ ಶಕ್ತಿಯನ್ನು ಗುರುತಿಸುತ್ತೇನೆ. ನಾನು ನನ್ನೊಳಗಿನ ಶ್ರೇಷ್ಠತೆಯನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ನಾನು ನನ್ನ ಜೀವನದಲ್ಲಿ ಪ್ರೀತಿ ಮತ್ತು ಗೌರವವನ್ನು ಹೆಚ್ಚಿಸುತ್ತೇನೆ. ನಾನು ನನ್ನನ್ನು ಪ್ರೀತಿಯಿಂದ ಮತ್ತು ಕೃತಜ್ಞತೆಯಿಂದ ನೋಡುತ್ತೇನೆ. ನಾನು ನನ್ನ ದೇಹವನ್ನು ಮತ್ತು ಅದರ ಶಕ್ತಿಯನ್ನು ಪ್ರೀತಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಎಲ್ಲ ಸವಾಲುಗಳನ್ನು ಸ್ವೀಕರಿಸುತ್ತೇನೆ.
ನನ್ನ ಪ್ರೀತಿ ನನ್ನ ಶಕ್ತಿಯ ಮೂಲವಾಗಿದೆ. ನಾನು ಪ್ರೀತಿಯೊಂದಿಗೆ ನನ್ನ ಜೀವನವನ್ನು ಅರ್ಥಮಯ ಮಾಡುತ್ತೇನೆ. ನಾನು ನನ್ನ ಜೀವನದ ಪ್ರತಿಯೊಂದು ಕ್ಷಣವನ್ನು ಪ್ರೀತಿಯಿಂದ ಅನುಭವಿಸುತ್ತೇನೆ. ನಾನು ಪ್ರೀತಿಯ ಜೊತೆಗೆ ನನ್ನ ಗುರಿಯನ್ನು ತಲುಪುತ್ತೇನೆ. ನನ್ನ ಪ್ರೀತಿ ನನ್ನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ನಾನು ನನ್ನ ಪ್ರೀತಿಯ ಮೂಲಕ ಹೊಸ ಅವಕಾಶಗಳನ್ನು ಆಕರ್ಷಿಸುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಾನು ಪ್ರೀತಿಯ ಮೂಲಕ ನನಗೆ ಅಗತ್ಯವಾದ ಶಾಂತಿಯನ್ನು ಕಂಡುಕೊಳ್ಳುತ್ತೇನೆ. ನಾನು ಪ್ರೀತಿಯ ಶ್ರೇಷ್ಠತೆಯನ್ನು ನನಸಾಗಿಸುತ್ತೇನೆ. ನಾನು ಪ್ರೀತಿಯಿಂದ ನನ್ನ ಜೀವನದ ಎಲ್ಲ ಆಯಾಮಗಳನ್ನು ಸುಧಾರಿಸುತ್ತೇನೆ. ನಾನು ಪ್ರೀತಿಯೊಂದಿಗೆ ನನ್ನ ಆತ್ಮಕ್ಕೆ ಬೆಳಕನ್ನು ನೀಡುತ್ತೇನೆ. ನನ್ನ ಪ್ರೀತಿ ನನ್ನ ಬಾಳಿನ ಆಧಾರವಾಗಿದೆ. ನಾನು ಪ್ರೀತಿಯ ಮೂಲಕ ನನ್ನ ದೇಹ ಮತ್ತು ಮನಸ್ಸನ್ನು ತೃಪ್ತಪಡಿಸುತ್ತೇನೆ. ನಾನು ನನ್ನ ಜೀವನದ ಪ್ರತಿಯೊಂದು ಭಾಗವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ದಾರಿಯನ್ನು ಕಾಣುತ್ತೇನೆ. ನಾನು ನನ್ನ ಪ್ರೀತಿಯ ಶಕ್ತಿ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸುತ್ತೇನೆ. ನಾನು ಪ್ರೀತಿಯಿಂದ ನನ್ನ ಭಯಗಳನ್ನು ಹತೋಟಿಯಲ್ಲಿಡುತ್ತೇನೆ. ನಾನು ನನ್ನ ಪ್ರೀತಿಯ ಶಕ್ತಿಯನ್ನು ನಂಬುತ್ತೇನೆ. ನಾನು ಪ್ರೀತಿಯಿಂದ ನನ್ನ ಹೃದಯವನ್ನು ತೆರೆದಿಡುತ್ತೇನೆ. ನಾನು ಪ್ರೀತಿಯೊಂದಿಗೆ ನನ್ನ ಜೀವನವನ್ನು ಆರಾಧಿಸುತ್ತೇನೆ. ನಾನು ಪ್ರೀತಿಯೊಂದಿಗೆ ನನ್ನ ಜೀವನವನ್ನು ಆರಾಧಿಸುತ್ತೇನೆ. ನನ್ನ ಪ್ರೀತಿ ನನ್ನ ಎಲ್ಲಾ ಸಂಕೋಚಗಳನ್ನು ದೂರ ಮಾಡುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಶ್ರೇಷ್ಠತೆಯನ್ನು ಮೆಚ್ಚುತ್ತೇನೆ. ನಾನು ನನ್ನ ಜೀವನವನ್ನು ಪ್ರೀತಿಯ ರೂಪದಲ್ಲಿ ನೋಡುವ ಶಕ್ತಿ ಹೊಂದಿದ್ದೇನೆ. ನನ್ನ ಪ್ರೀತಿ ನನ್ನ ಆತ್ಮವಿಶ್ವಾಸವನ್ನು ಬಲಪಡಿಸುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಹೊಸ ಮೈಲಿಗಲ್ಲುಗಳನ್ನು ತಲುಪುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನ್ನ ದಾರಿ ತೋರಿಸುತ್ತದೆ. ನಾನು ಪ್ರೀತಿಯಿಂದ ನನ್ನ ತಾಳ್ಮೆಯನ್ನು ಪೋಷಿಸುತ್ತೇನೆ. ನಾನು ಪ್ರೀತಿಯಿಂದ ಮತ್ತು ಶಾಂತಿಯೊಂದಿಗೆ ನನ್ನನ್ನು ಸ್ವೀಕರಿಸುತ್ತೇನೆ.
ನಾನು ಪ್ರೀತಿಯೊಂದಿಗೆ ನನ್ನ ಜೀವನದ ಎಲ್ಲ ಭಾಗಗಳನ್ನು ಆಶೀರ್ವದಿಸುತ್ತೇನೆ. ನನ್ನ ಪ್ರೀತಿ ನನ್ನ ಬಾಳಿನ ಪ್ರೇರಣೆಯಾಗಿದೆ. ನಾನು ಪ್ರೀತಿಯ ಮೂಲಕ ನನ್ನ ಆನಂದವನ್ನು ಕಂಡುಕೊಳ್ಳುತ್ತೇನೆ. ನನ್ನ ಪ್ರೀತಿ ನನಗೆ ಸಕಾರಾತ್ಮಕ ಶಕ್ತಿ ನೀಡುತ್ತದೆ. ನಾನು ನನ್ನ ಪ್ರೀತಿಯ ಮೂಲಕ ಸಂತೋಷವನ್ನು ಹರಡುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನ್ನ ಜೀವನವನ್ನು ಪರಿವರ್ತಿಸುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಎಲ್ಲ ಸಂಕೋಚಗಳನ್ನು ಸ್ವೀಕರಿಸುತ್ತೇನೆ. ನಾನು ಪ್ರೀತಿಯಿಂದ ಮತ್ತು ಧೈರ್ಯದಿಂದ ನನ್ನನ್ನು ಸ್ವೀಕರಿಸುತ್ತೇನೆ. ನನ್ನ ಪ್ರೀತಿ ನನ್ನ ಎಲ್ಲ ಕಠಿಣತೆಗಳನ್ನು ಸರಳಗೊಳಿಸುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಗುರಿಗಳನ್ನು ಸಾಧಿಸುತ್ತೇನೆ. ನನ್ನ ಪ್ರೀತಿ ನನ್ನ ಆತ್ಮಕ್ಕೆ ಬೆಳಕು ತರುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಜೀವನವನ್ನು ಮತ್ತಷ್ಟು ಸುಂದರಗೊಳಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಶ್ರೇಷ್ಠತೆಯನ್ನು ತಿಳಿಯುತ್ತೇನೆ. ನಾನು ಪ್ರೀತಿಯ ಶಕ್ತಿಯನ್ನು ನನ್ನ ಜೀವನದಲ್ಲಿ ಅಳವಡಿಸುತ್ತೇನೆ. ನಾನು ಪ್ರೀತಿಯಿಂದ ಮತ್ತು ಶ್ರದ್ಧೆಯಿಂದ ನನ್ನನ್ನು ರೂಪಿಸುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನ್ನ ಇಚ್ಛಾಶಕ್ತಿಯನ್ನು ಬಲಪಡಿಸುತ್ತದೆ. ನಾನು ಪ್ರೀತಿಯೊಂದಿಗೆ ನನ್ನ ಗುರಿಗಳನ್ನು ತಲುಪುತ್ತೇನೆ. ನಾನು ಪ್ರೀತಿಯಿಂದ ನನ್ನ ಭಯಗಳನ್ನು ಗೆಲ್ಲುತ್ತೇನೆ. ನನ್ನ ಪ್ರೀತಿ ನನ್ನ ಎಲ್ಲ ಭಾವನೆಗಳಿಗೆ ಶಾಂತಿಯನ್ನು ತರುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಹೊಸ ಉದ್ದೇಶಗಳನ್ನು ಕಂಡುಕೊಳ್ಳುತ್ತೇನೆ. ನನ್ನ ಪ್ರೀತಿ ನನ್ನ ದೇಹ ಮತ್ತು ಮನಸ್ಸನ್ನು ಶ್ರದ್ಧೆಯಿಂದ ಪೋಷಿಸುತ್ತದೆ. ನಾನು ಪ್ರೀತಿಯಿಂದ ನನ್ನ ಆಂತರಿಕ ಶಕ್ತಿಯನ್ನು ಬೆಳೆಸುತ್ತೇನೆ. ನಾನು ಪ್ರೀತಿಯ ಶ್ರೇಷ್ಠತೆಯನ್ನು ನನ್ನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅನುಭವಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ಹೊಸ ಹಾದಿಗಳನ್ನು ಕಂಡುಕೊಳ್ಳುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನ್ನ ಜೀವನದ ಎಲ್ಲ ಭಾಗಗಳನ್ನು ಸಮೃದ್ಧಗೊಳಿಸುತ್ತದೆ. ನಾನು ಪ್ರೀತಿಯಿಂದ ಮತ್ತು ಧೈರ್ಯದಿಂದ ಬಾಳುತ್ತೇನೆ.
ನಾನು ನನ್ನ ಪ್ರೀತಿಯ ಶಕ್ತಿಯನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಎಲ್ಲ ಅಡೆತಡೆಗಳನ್ನು ದಾಟುತ್ತೇನೆ. ನನ್ನ ಪ್ರೀತಿ ನನ್ನ ಆತ್ಮವನ್ನು ಶಾಂತಗೊಳಿಸುತ್ತದೆ. ನಾನು ಪ್ರೀತಿಯಿಂದ ನನ್ನ ಬಾಳಿನ ಸವಾಲುಗಳನ್ನು ಸ್ವೀಕರಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಜೀವನದ ಹೊಸ ಸವಿಯವನ್ನು ಕಂಡುಕೊಳ್ಳುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನಗೆ ಎಲ್ಲ ಸಕಾರಾತ್ಮಕ ಶಕ್ತಿಗಳನ್ನು ತರುತ್ತದೆ. ನಾನು ಪ್ರೀತಿಯೊಂದಿಗೆ ನನ್ನ ಬಾಳಿನ ಪ್ರತಿಯೊಂದು ದಿನವನ್ನು ಪ್ರಾರ್ಥಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಹೃದಯವನ್ನು ಶುಭ್ರಗೊಳಿಸುತ್ತೇನೆ. ನಾನು ಪ್ರೀತಿಯ ಶಕ್ತಿ ಮತ್ತು ಶ್ರದ್ಧೆಯಿಂದ ನನ್ನನ್ನು ರೂಪಿಸುತ್ತೇನೆ. ನನ್ನ ಪ್ರೀತಿಯ ಶಕ್ತಿ ನನ್ನ ಬಾಳಿನ ಎಲ್ಲ ಸಂಕೋಚಗಳನ್ನು ಸರಿದೂಗಿಸುತ್ತದೆ. ನಾನು ಪ್ರೀತಿಯಿಂದ ನನ್ನ ಜೀವನದ ಎಲ್ಲ ಆಯಾಮಗಳನ್ನು ಸಿದ್ಧಪಡಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನಲ್ಲಿ ಹೊಸ ಬೆಳಕನ್ನು ತರಲು ಶಕ್ತನು. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಎಲ್ಲ ಕಷ್ಟಗಳನ್ನು ಗೆಲ್ಲುತ್ತೇನೆ. ನನ್ನ ಪ್ರೀತಿ ನನಗೆ ಸಂತೋಷವನ್ನು ತರುತ್ತದೆ. ನಾನು ಪ್ರೀತಿಯ ಮೂಲಕ ನನ್ನ ಬಾಳಿನ ಎಲ್ಲ ಗುರಿಗಳನ್ನು ಸಾಧಿಸುತ್ತೇನೆ. ನಾನು ಪ್ರೀತಿಯಿಂದ ನನ್ನನ್ನು ಪ್ರೀತಿಸುತ್ತೇನೆ. ನಾನು ಪ್ರೀತಿಯ ಮೂಲಕ ನನ್ನ ಆತ್ಮವನ್ನು ಶ್ರೇಷ್ಠಗೊಳಿಸುತ್ತೇನೆ. ಧನ್ಯವಾದಗಳು.